ಅಕಾಲಿಕ ಮಳೆಗೆ ಕಂಗಾಲಾದ ರೈತರು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ತಾಲೂಕಿನಲ್ಲಿ ಕಳೆದ ಮೂರು ದಿನಗಳಿಂದ ಸುರಿದ ಮಳೆಯಿಂದಾಗಿ ಗಂಗಾವತಿ ಮರಳಿ ಹೋಬಳಿ ಸೇರಿದಂತೆ ಸುತ್ತಮುತ್ತಲಿನ ಭಾಗಗಳಲ್ಲಿ ಬಹಳ ಬೆಳೆ ನಾಶವಾಗಿದೆ ಒಂದು ಎಕರೆಗೆ ಐವತ್ತಕ್ಕೂ ಹೆಚ್ಚು ಚೀಲ ಭತ್ತ ಬೆಳೆಯುತ್ತೇವೆ ಎಂಬ ಉತ್ಸಾಹದಲ್ಲಿದ್ದ ಈ ಭಾಗದ ರೈತರಿಗೆ ಹಿಂಗಾರು ಮಳೆ ಆತಂಕ ತಂದು ಒಡ್ಡಿದೆ ಎಕರೆಗೆ ಮೂವತ್ತೈದರಿಂದ ನಲವತ್ತು ಸಾವಿರ ಮೌಲ್ಯದ ಬೆಳೆ ಹಾನಿಯಾಗಿದೆ ಕಟಾವು ಹಂತಕ್ಕೆ ಬಂದಿದ್ದ ಭತ್ತ ನೆಲಕ್ಕೆ ವಾಲಿದೆ ಯಂತ್ರದಿಂದ ಭತ್ತದ ಕಟಾವು ಮಾಡಿಸಿದ್ರೆ ಸಾಕಷ್ಟು ಸಮಯ ಹಿಡಿದು ಹೆಚ್ಚಿನ ಹಣ ವ್ಯಯ ಮಾಡಬೇಕಾಗುತ್ತದೆ ಎನ್ನುವುದು ಸ್ಥಳೀಯ ರೈತರ ನೋವಿನ ಮಾತುಗಳು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನಾ ನೋಂದಾಯಿತ ದೆಹಲಿ ರೈತ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ದೊಡ್ಡ ಭರಮಣ್ಣ ಇವರು ಮಾತನಾಡಿ ಹಗಲು ರಾತ್ರಿ ಎನ್ನದೇ ಶ್ರಮಿಸಿದ ರೈತರ ಬದುಕಿಗೆ ಕುತ್ತು ಬಂದಿವೆ ಆದ ನಷ್ಟಗಳನ್ನ ಒಮ್ಮೆ ಪರಿಶೀಲಿಸಿ ಪರಿಹಾರಗಳ ಮೂಲಕ ಸರ್ಕಾರ ಕೈ ಹಿಡಿದು ಕಣ್ಣೀರು ಒರೆಸಿದ್ರೆ ರೈತರಿಗೆ ಒಂದಿಷ್ಟು ಒಳೆತು ಆದೀತು ಮಳೆಯಿಂದ ನಷ್ಟವಾದ ರೈತರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು ಈ ಕೂಡಲೇ ಪರಿಹಾರ ಕೊಡಿಸಬೇಕೆಂದು ಒತ್ತಾಯಿಸಿದರು ಇದೇ ಸಂದರ್ಭದಲ್ಲಿ ರೈತರ ಸಂಘದ ಸದಸ್ಯರು ಹಾಗೂ ಸುತ್ತಮುತ್ತಲಿನ ರೈತ ಬಾಂಧವರು ಇದ್ರು ವರದಿ ಹನುಮೇಶ್ ಭಾವಿ ಕಟ್ಟಿ ಈ ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕು ಮತ್ತು ಕಾಟಗಿ ತಾಲೂಕಿನಾದ್ಯಂತ ಒಂದು ವಾರದಿಂದ ಸುರಿದಂತ ಮಳೆಯಿಂದಾಗಿ ಸುಮಾರು ಎಕರೆಗಳಲ್ಲಿ ಬೆಳೆದಂತ ಒಂದು ಭತ್ತವು ಇವತ್ತು ನೆಲ ಈ ಒಂದು ಎಕರೆಗೆ ಸುಮಾರು ಮೂವತ್ತೈದರಿಂದ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿರ್ತ ಮಾಡಿರ್ತಾನೆ ರೈತ ನೋಡಿ ಹೋದ ವರ್ಷ ಸಹಿತ ಇದೇ ಥರ ಆಗಿದೆ ನಮಗೆ ಈ ಥರ ಇದೇ ಬೆಳೆ ಲಾಸ್ ಆಗ್ಬಿಟ್ಟು ಸುಮ್ಮ ಬೆರಳಿಕೆ ಅಷ್ಟೇ ಜನರಿಗೆ ಪರಿಹಾರ ಒದ್ಸ್ಯಾರ ಬರೀ ಆಫೀಸಿನ ಕುಂತ್ಕೊಂಡು ಮಾತಾಡೋದಲ್ಲ ಸ್ವಾಮಿ ನಮಗೆ ಈ ಸರಿಯಾದ ಒಂದು ಸರ್ವೆಯನ್ನು ಮಾಡಿ ಯಾವ್ಯಾವ ರೈತನಿಗೆ ಯಾವ್ಯಾವ ಸರ್ವೆ ನಂಬರ್ನಲ್ಲಿ ಎಷ್ಟೆಷ್ಟು ಲಾಸ್ ಆಗಿದೆ ಅದಕ್ಕೆ ಸೂಕ್ತವಾದ ಒಂದು ಪರಿಹಾರವನ್ನು ಒದಗಿಸಿ ಕೊಡುವಂಥ ಕೆಲಸ ಮಾಡ್ಬೋದು ನೀವು ಅದು ಬಿಟ್ಟು ರೈತ ಈ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತೇಳಿ ಬೆಣ್ಣು ಮುರಿಬೇಡ ಕೆಲಸ ಮಾಡಬಾರ್ದು ದಯವಿಟ್ಟು ನೋಡಿ ಒಂದೊಂದು ಸಾರಿ ರೈತನಿಗೆ ಹೆಂಗಾಗ್ತದಂದ್ರೆ ಈ ಈ ಒಂದು ಕೃಷಿಗಾರಿಕೆ ಯಾಕೆ ಮಾಡ್ತೀವಿ ಅನ್ನೋದೇ ಅಂತೇಳಿ ಅಷ್ಟು ಮನಸ್ಸಿಗೆ ಬೇಸರ ಆಗ್ತದೆ ನೋಡು ನೋಡಿ ಸ್ವಾಮಿ ನೀವು ಈ ಜಿಲ್ಲೆಯ ಉಸ್ತುವಾರಿ ಅಂತ ಆದಂಥ ಸಚಿವರು ದಯವಿಟ್ಟು ಇದನ್ನು ಸರಿಯಾದ ರೀತಿಯಿಂದ ತನಿಖೆ ಮಾಡಿ ಇದಕ್ಕೆ ಸೂಕ್ತವಾದ ಒಂದು ಪರಿಹಾರವನ್ನು ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಕಟ್ ಸ್ಟಾರ್ಟ್ ಮಾಡಿ ರೈತರು ಬಂದವರೇ ಈಗ ನಮ್ಮ ಗಣಾಪುರ ಗ್ರಾಮದಲ್ಲಿ ಗಂಗಾವತಿ ತಾಲೂಕು ಕೊಪ್ಪಳ ಜಿಲ್ಲಾ ಆದ್ರೂ ಇಲ್ಲಿವರೆಗಿನ ಯಾರು ಇಲ್ಲಿ ಗದ್ದೆಯಲ್ಲಿ ಏನು ಬೀದುತ್ತೆ ಏನಿಲ್ಲ ಅಂತ ಇಲ್ಲಿ ವಿಲೇಜರ್ ಅಖಂಡ ಇರಲ್ಲ ಆಮೇಲೆ ಇಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾದಾಗ ಉಸ್ತುವಾರಿ ಸಚಿವರು ಆ ಅಂತಾರೆ ಇಲ್ಲಿ ರೈತರದು ಏನಂಬುದು ಗಮನಕ್ಕೆ ಏನು ಹೇಳಿಲ್ಲ ಈಗ ಐದಾರು ದಿನ ಆಯ್ತು ಮಳೆ ಬರಕ ಇಲ್ಲಿವರೆಗಿನ ಯಾರು ವಿಲೇಜರ್ ಅಖಂಡ್ರು ಬಂದಿಲ್ಲ ಗಿರ್ದವರೂ ಬಂದಿಲ್ಲ ಇಲ್ಲಿ ನಮ್ಮ ರೈತರಿಗೆ ಏನೋ ಲಾಸ್ಟ್ ಪೈನಿಲಿಗೆ ಆಗೈತೆ ಅಂದರೆ ಈಗ ಹೆಣ್ಣು ಕೂಡ ಒತ್ತು ಈಗ ಇಲ್ಲಿ ಬಂದು ನಮ್ಮ ರೈತರ ಪರಿಹಾರ ಯಾರು ಕೇಳಕ್ಕಿಲ್ಲ ಇಲ್ಲಿವರಿಗೆ ಒಂದು ಅಧಿಕಾರಿಗಳೊಳತೋ ಇಲ್ಲಿ ನಮ್ಮ ಗ್ರಾಮಸ್ಥರ ಒಳಗೆ ಯಾರು ಏನಾಗೈತೆ ಅಂಬೋದು ಒಟ್ಟು ಕೇಳೋಲ್ಲ ಈಗ ಮುಂದಾದ್ರೂ ಇದಕ್ಕೇನೋ ಪರಿಹಾರ ಕೊಡೋದು ಗೋರ್ಮೆಂಟ್ ಆಮೇಲೆ ನಮ್ಮದು ಕೊಪ್ಪಳ ಜಿಲ್ಲೆ ಹೋದಾಗ ಉಸ್ತುವಾರಿ ಸಚಿವರಾದವರು ಎಲ್ಲ ನಮಗೆ ಅಧಿಕಾರಿಗಳಿಗೆ ಗಮನಕ್ಕಿಟ್ಟು ಪರಿಹಾರ ರೈತರಿಗೆ ಕೊಡ್ಬೇಕು ಅಂಬೋದು ನಾನು ಕೇಳ ಕಳ್ಕಳ್ತೀನಿ ಮೇನು ಈ ಸದ್ಯ ಎರಡು ಮೂರು ದಿನದಾಗ ಕುಕರ್ಣರಾಹತು ಗಿರ್ಧವರಾತು ನಮ್ಮ ಪರಿಶೀಲನೆ ಮಾಡ್ಬೇಕು ರೈತರಿಗೆ ಬಂದು ಇಲ್ಲಾಂದ್ರೆ ಮುಂದ ರೈತರದು ಭಾಳ ಮತ್ತೆ ಉಗ್ರ ಹೋರಾಟ ಆಗ್ತಾ ರೈತರು ಮಾತ್ರ ಎಣ್ಣೆ ಗಿಣ್ಣು ಕುಡ್ದ ಕುಡಕ್ಕೆ ರೆಡೆ ಗಂಗಾವತಿ ತಾಲೂಕು ಮರಳಿ ಹೋಗಲಿ ಡಣಾಪುರ ಗ್ರಾಮದ ಸತತವಾಗಿ ಒಂದು ವಾರದಿಂದ ಸುರಿದ ಮಳೆಯಿಂದಾಗಿ ಈ ಥರ ಎಲ್ಲ ಎಲ್ಲ ನೆಲಕ್ಕೆ ಹಚ್ಚಿದೆ ಇದಕ್ಕೆ ಒಂದು ಒಂದು ಸತಿಗೆ ಒಂದು ಬೆಳಿಗ್ಗೆ ಅಂದ್ರೆ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ಈಗ ಏನಿಲ್ಲ ಬೆಳೆ ಕೊಯ್ಯ ಅಂತಕ್ಕೆ ಬಂದತ್ತೆ ಇವಾಗ ಏನಿಲ್ಲ ಇದಕ್ಕೇನ ಪರಿಹಾರ ಇಲ್ಲಪ್ಪ ಅಂದ್ರೆ ರೈತ ಮಾಡಿ ರೈತಂತ ಮಾಡಿದಂತ ರೈತ ಎಣ್ಣೆ ಕೊಡೋ ಪರಿಸ್ಥಿತಿ ಬಂದೈತಿದ ಮೂವತ್ತೈದರಿಂದ ನಲವತ್ತಾಳು ಗದ್ದೆ ಕಟ್ಟಕ್ಕೆ ಬರಕತ್ತಾರ ಇವ್ರಿಗೆ ಮುನ್ನೂರು ರೂಪಾಯಿ ಕೂಲಿ ಇದಕ್ಕೆ ಇವ್ರನ್ನೆಲ್ಲ ಕೊಟ್ಟನಪ್ಪ ಅಂತಂದ್ರೆ ನಮ್ಗೆ ಏನು ಉಳ್ಯಾಗಲಿದ್ರಾಗ ಇಲ್ಲಿವರೆಗಾದ್ರೂ ಯಾವುದೇ ಒಂದು ಕುಲಕರ್ಣಿ ಬಂದಿಲ್ಲ ಯಾವುದೇ ತಹಸೀಲ್ದಾರ್ ಬಂದಿಲ್ಲ ಯಾರು ಬಂದಿದ್ದು ಏನಾಗೈತೆ ಅಂತ ಯಾರು ಕೇಳೋರು ಇಲ್ಲ